ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub, ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ? ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub, ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ? ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub, ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ? ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub, ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ RSS ban ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ? ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub, ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ RSS ban ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ?
ಕರ್ನಾಟಕದ ಕೈತಪ್ಪಿದ ಗೂಗಲ್ನ ಬೃಹತ್ AI hub. ಆಂಧ್ರಪ್ರದೇಶದ ವಿಶಾಖಪಟ್ಟಣ ಪಾಲಾದ Google AI hub. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬೆಂಗಳೂರಿಗೆ ಗ್ರಹಣ ಹಿಡಿದುಕೊಂಡಿದೆ. ಗಾರ್ಡನ್ ಸಿಟಿಯಲ್ಲಿ ರಸ್ತೆ ಗುಂಡಿ, ಕಸ, ಮೂಲಸೌಕರ್ಯ ಸಮಸ್ಯೆ, ಇದರಿಂದ ಕಾರ್ಪೊರೇಟ್ ವಲಯದ ಕೆಂಗಣ್ಣಿಗೆ ಕರ್ನಾಟಕ ಗುರಿಯಾಗಿದೆ. ನಿಷ್ಪ್ರಯೋಜಕ IT BT ಸಚಿವರು ಪ್ರಿಯಾಂಕ್ ಖರ್ಗೆ RSS ban ಮಾಡಬೇಕು, ಕಾರ್ಯಚಟುವಟಿಕೆಯನ್ನ ನಿಲ್ಲಿಸಬೇಕು ಅಂತೇಳಿ ಹೇಳುವಂತ IT BT ಸಚಿವರು ಇವತ್ತು ಬೆಂಗಳೂರಿನಿಂದ ಗೂಗಲ್ ಹಬ್ ಹೋಯ್ತಲ್ಲ ಆಂಧ್ರ ಪ್ರದೇಶಕ್ಕೆ, ಇದಕ್ಕೆ ಏನಂತಾರೆ? ರಸ್ತೆ ಗುಂಡಿ, ಮೂಲಸೌಕರ್ಯ ಸಮಸ್ಯೆ, ಕಾರ್ಪೊರೇಟ್ ವಲಯ ನಿಧಾನವಾಗಿ ಬೆಂಗಳೂರನ್ನ ಬಿಟ್ಟು ಬೇರೆ ಬೇರೆ ನಗರಗಳತ್ತ ಹೋಗ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಏನ್ ಹೇಳ್ತಾರೆ? ಕರ್ನಾಟಕದ ಕೈತಪ್ಪಿ ಹೋಗ್ತಾ ಇದೆಯಲ್ಲ ಇವತ್ತು ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಡಸ್ಟ್ರಿ, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕಲ್ಲ. ಇದು ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಜೆಡಿಎಸ್ ಹೇಳ್ತಾ ಇದೆ. ನೀವು ಮತ್ತು ನಿಮ್ಮ ಸರ್ಕಾರದ ನಿರ್ಲಕ್ಷ್ಯತನವೇ ಕಾರಣ. 1.3 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯ ಯೋಜನೆ ರಾಜ್ಯದಿಂದ ಕೈತಪ್ಪಿ ಹೋಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ಜೆಡಿಎಸ್ ಆಕ್ರೋಶ ಹೊರಹಾಕ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ರೆ ಹೇಳ್ತಾರೆ, ಟ್ರಾಫಿಕ್ ಜಾಸ್ತಿ ಆಗೋದಕ್ಕೆ ಬೆಂಗಳೂರು ಮಹಾನಗರ ಬೆಳೆದಿರೋದೇ ಕಾರಣ ಅಂತ ಹೇಳ್ತಾರೆ. ಕಂಪನಿಗಳೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಏನ್ ಕಾರಣ ಪ್ರಿಯಾಂಕ್ ಖರ್ಗೆ ಅವರೇ?